ನಮಸ್ಕಾರ ಎಲ್ಲರಿಗೂ, ಈ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಇವತ್ತೊಂದು ಆರೋಗ್ಯಕರ ಹಾಗೂ ಟ್ರೆಡಿಷ್ನಲ್ ಸ್ನ್ಯಾಕ್ ರೆಸಿಪಿನ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀವಿ. ಅದುವೇ ಗುಜರಾತಿನ ಟ್ರೆಡಿಷ್ನಲ್ ರೆಸಿಪಿ ಪಾಂಕಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಬೇಗನೆ ಹಾಗೂ ಸುಲಭವಾಗಿ ಮಾಡ್ಕೋಬೋದು, ಕಡಿಮೆ ಸಾಮಗ್ರಿಗಳನ್ನು ಬಳಸಿ. ಈಗ ಅದಕ್ಕೇನೇನು ಬೇಕು ಅಂತ ನೋಡೋಣ. ಮೊದಲನೇದಾಗಿ ಅಕ್ಕಿ ಹಿಟ್ಟು, ನೀರು, ಮೊಸರು, ಅರಿಶಿಣ, ಉಪ್ಪು, ಇಂಗು, ತುಪ್ಪ, ಬೇಕಿಂಗ್ ಸೋಡಾ, ಶುಂಠಿ ತುರಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಕೊಂಡಿದೆ ಹಾಗೂ ಹಸಿಮೆಣ್ಸಿನ್ಕಾಯಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ಈಗ ಅಕ್ಕಿ ಹಿಟ್ಟು ತೊಗೊಂಡಿದ್ದೆ ಒಂದು ಬೌಲಲ್ಲಿ. ಈಗ ಅದಕ್ಕೆ ಅರಿಶಿನ ಹಾಕ್ಕೊಳ್ಳೋಣ, ಇಂಗು, ನೀವು ಬೇಕಾದ್ರೆ ಇದಕ್ಕೆ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೋಬೋದು. ಈಗ ಬೇಕಿಂಗ್ ಸೋಡಾ ಹಾಕ್ಕೊಂಡಿದ್ದೆ, ರುಚಿಗೆ ತಕ್ಕಷ್ಟು ಉಪ್ಪು, ತುಪ್ಪ ಹಾಕ್ಕೊಂಡಿದ್ದೆ. ತುಪ್ಪ ಅಥವಾ ಆಯಿಲ್ ಕೂಡ ಹಾಕ್ಕೋಬೋದು ಈ ರೆಸಿಪಿಗೆ. ಶುಂಠಿ ತುರಿ, ಹಸಿಮೆಣ್ಸಿನ್ಕಾಯಿ, ಕೊತ್ ಕರಿಬೇವಿನ ಸೊಪ್ಪು ಸಣ್ಣಗೆ ಹೆಚ್ಕೊಂಡಿರೋಂಥದ್ದು. ಈಗ ಕೊತ್ತಂಬರಿ ಸೊಪ್ಪು. ಈಗ ಮೊಸರನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ. ಈಗ ಇದನ್ನೆಲ್ಲ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ತದನಂತರ ನೀರು ಕೂಡ ಸೇರಿಸ್ಕೋಬೇಕು. ಈಗ ಚೆನ್ನಾಗಿ ಕಲಿಸ್ಕೊಂಡಾಗಿದೆ. ಈಗ ಮೊಸರು ಬಟ್ಲಿಗೆ ನೀರು ಹಾಕ್ಕೊಂಡು ಸೇರಿಸ್ಕೊತಾ ಇದ್ದೀವಿ. ಮತ್ತು ನೀರು ಬೇಕಾದಲ್ಲಿ ಇದನ್ನು ಸೇರಿಸ್ಕೋಬೇಕು. ತುಂಬ ಗಟ್ಟಿಗೂ ಅಲ್ಲ, ಹಾಗೆ ತುಂಬ ತೆಳ್ಳಗೂ ಅಲ್ಲ. ಅದಕ್ಕೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಬಾಳೆ ಎಲೆ ತೊಗೊಂಡಿದ್ದೆ. ಅದಕ್ಕೆ ತುಪ್ಪ ಅಥವಾ ಎಣ್ಣೆನ ಸವರ್ಕೋಬೇಕು. ಒಲೆ ಮೇಲೆ ಸ್ಟೀಮ್ಗೆ ನೀರು ಕೂಡ ಇಟ್ಕೊಂಡಿದ್ದೆ ಸ್ಟೀಮರಲ್ಲಿ. ಈಗ ಎಲೆಗೆ ತುಪ್ಪನ ಸವರ್ಕೊಳ್ಳೋಣ, ಎಲ್ಲ ಕಡೆ ಸ್ಪ್ರೆಡ್ ಮಾಡೋಣ. ಮತ್ತೊಂದು ಎಲೆಗೂ ಕೂಡ ತುಪ್ಪ ಸವರಿಕ್ಕೋಬೇಕು. ನೋಡಿ, ಈಗ ಹಿಟ್ಟು ರೆಡಿ ಇದೆಯಲ್ಲ, ಕಲಸಿ ಈ ಅದಕ್ಕೆ ಕಲಿಸ್ಕೋಬೇಕು. ತುಂಬ ಗಟ್ಟಿಗೋಲ್ಲ, ತುಂಬ ತೆಳ್ಳಗೋಲ್ಲ. ಈಗ ಬಾಳೆ ಎಲೆ ಆಮೇಲೆ ಹಾಕ್ಕೊಂಡು ದೋಸೆ ಥರ ಉಯ್ಕೋಬೇಕು. ನೋಡಿ, ಈ ರೀತಿ ಎರಡು ರೀತಿ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀವಿ. ಒಂದು ಸ್ಟೀಮರಲ್ಲಿ, ಒಂದು ಹಾಗೆ ತವಾ ಮೇಲೆ ಮಾಡೋದು ಕೂಡ. ಈಗ ಅದ್ರ ಮೇಲೊಂದು ಮತ್ತೊಂದು ತುಪ್ಪ ಸವರ್ಕೊಂಡಿರೋಂಥ ಬಾಳೆ ಎಲೆನ ಹಾಕ್ಕೊಳ್ಳೋಣ. ಇದನ್ನು ಸ್ಟೀಮರ್ ಬೌಲ್ಗೆ ಇಟ್ಕೋತಾ ಇದ್ದೀವಿ.
ಈಗ ಸ್ಟೀಮರಲ್ಲೆಲ್ಲ ಹಾಕ್ಕೊಂಡಿದ್ದೆ ನಾಲ್ಕೈದು ಪಾಂಕಿ ಮಾಡ್ಕೊಂಡಿರೋದು ಬಾಳೆ ಎಲೆದು ನಾಲ್ಕು ನಾಲ್ಕು ಸೆಟ್ ಅಂದರೂ ಆಯಿತು. ಈಗ ಅದು ಮತ್ತೊಂದು ಸೆಟ್ ಕೂಡ ಇಟ್ಕೊಂಡು ಈಗ ಮುಚ್ಚಳ ಮುಚ್ಕೊಂಡಿದೆ, ಮುಚ್ಚಬೇಕು. ಸ್ಟೀಮರಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಬಾಯ್ಲ್ ಆಗಬೇಕು. ಈಗ ಅದು ಬಾಯ್ಲ್ ಆಗ್ತಾ ಇರಲಿ. ಈಗ ಮತ್ತೊಂದು ತೋರಿಸ್ತಾ ಇದ್ದೀವಿ. ಈಗ ಹಾಗೆ ಬಾಳೆ ಎಲೆಗೆ ತುಪ್ಪ ಸವರ್ಕೊಂಡಿದೆ, ಮತ್ತು ರೆಡಿ ಮಾಡ್ಕೊಂಡಿರೋ ಹಿಟ್ಟನ್ನು ಕೂಡ ಹಾಕ್ಕೋತಾ ಇದ್ದೀವಿ. ಈಗ ಮತ್ತೊಂದು ಎಲೆನ ಇದ್ರ ಮೇಲೆ ಮುಚ್ಕೋಬೇಕು. ನೋಡಿ, ತವ ಸ್ಟವ್ ಮೇಲೆ ತವ ಇಟ್ಕೊಂಡಿದ್ದೆ. ಈಗ ಆ ತವೆ ಮೇಲೆ ಹೀಗೆ ಮಾಡಿರೋ ಮಾಡ್ಕೊಂಡಿರೋಂಥದ್ದು ಪಾಂಕಿನ ಇಟ್ಕೊಳ್ಳೋಣ. ತುಂಬ ಚೆನ್ನಾಗಿರ್ತದೆ. ತವಾಲು ಮಾಡ್ಬೋದು, ಸ್ಟೀಮರಲ್ಲೂ ಕೂಡ ಈ ಪಾಂಕಿ ರೆಸಿಪಿನ ನಾವು ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕೂಡ ಇರುತ್ತದೆ, ಬೇಗನೆ ಹಾಗೂ ಸುಲಭ ಕೂಡ ಆಗುತ್ತದೆ. ಸ್ಟೀಮರಲ್ಲಿ ಒಟ್ಟಿಗೆ ಆಗುತ್ತದೆ, ತವ ಮೇಲೂ ಕೂಡ ಮಾಡ್ಕೋಬೋದು. ತುಂಬ ಮೃದುವಾಗಿ ರುಚಿಕರವಾಗಿ ಕೂಡ ಬರುತ್ತೆ. ಹಾಗೂ ಬಾಳೆ ಎಲೆಯಲ್ಲಿರುವ ವಿಟಮಿನ್ಗಳು ಕೂಡ ಈ ರೆಸಿಪಿಗೆ ಸೇರಿಕೊಳ್ಳೋದ್ರಿಂದ ಒಂದು ಆರೋಗ್ಯಕರ ರೆಸಿಪಿ ಕೂಡ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಚೂರು ಕಟ್ಟಾಗಿಲ್ಲ, ಮೃದುವಾಗಿ ಚೆನ್ನಾಗಿ ಬಂದಿದೆ.
ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗಿದೆ. ಚೆನ್ನಾಗಿ ಈಗ ಬಾಯ್ಲಾಗಿದೆ. ಈಗ ತೆಗೆದು ನೋಡೋಣ. ನೋಡಿ, ಚೆನ್ನಾಗಿ ಬಾಯ್ಲಾಗಿದೆ. ಈಗ ರಿಮೂವ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಸ್ಮೂತಾಗಿ ಬಂದಿದೆ. ಇದರ ಜೊತೆ ಸವಿಯಲು ಚಟ್ನಿ, ಕೊಬ್ಬರಿ ಚಟ್ನಿ ಕೂಡ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ. ಈಗ ಅದ್ರ ಮೇಲೆ ತುಪ್ಪ ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತದೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಇದು. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತದೆ. ಪಾಂಕಿ ಗುಜರಾತಿ ಟ್ರೆಡಿಷನ್ ರೆಸಿಪಿ ಹೆಲ್ತಿಗೂ ಕೂಡ ಒಳ್ಳೆಯದು, ಒಂದು ಒಳ್ಳೆ ಸ್ನ್ಯಾಕ್ ರೆಸಿಪಿ ಕೂಡ ಆಗಿದೆ. ಬಾಳೆ ಎಲೆ ಹಾಕೊಂಡು ಸ್ಟೀಮಲ್ಲಿ ಮಾಡೋದ್ರಿಂದ ಬಾಳೆ ಎಲೆ ಇರುವ ವಿಟಮಿನ್ ಕೂಡ, ಅದರ ಪೋಷಕಾಂಶಗಳು ಕೂಡ ನಮಗೆ ದೊರೆಯುತ್ತದೆ. ಹೆಂಚಿನ ಮೇಲೆ ಕೂಡ ಬಾಳೆ ಎಲೆ ಹಾಕಿ ಆ ರೀ ಆ ಟೈಪಲ್ಲಿ ಕೂಡ ಮಾಡ್ಬೋದು, ಎರಡು ಎರಡು ರೀತಿಲೂ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತದೆ. ಎಸ್ಪೆಷಲಿ ಮಕ್ಕಳಿಗೆ, ದೊಡ್ಡವ್ರಿಗೆ, ಚಿಕ್ಕವ್ರಿಗೆಲ್ಲ. ಸಿಂಪಲ್ ಇಂಗ್ರೀಡಿಯೆಂಟ್ಸು, ಕಡಿಮೆ ಸಾಮಗ್ರಿ ಬಳಸಿ, ಕಡಿಮೆ ಖಾರ, ಹಸಿಮೆಣ್ಸಿನ್ಕಾಯಿ ಒಂದು ಯೂಸ್ ಮಾಡಿರೋದು, ಎಲ್ಲರಿಗೂ ಕೂಡ ಇಷ್ಟ ಆಗುತ್ತದೆ. ಜೊತೆಗೆ ಸವಿಲು ಚಟ್ನಿ, ಕೊಬ್ಬರಿ ಚಟ್ನಿ ಹಾಗೂ ತುಪ್ಪ ಕೂಡ ಅದಕ್ಕೂ ಮಿಕ್ಸ್ ಮಾಡಿದೆ. ಬಾಳೆ ಎಲೆಗೂ ಸವರಿದೆ ಹಾಗೂ ಅದ್ರ ಮೇಲೆ ತುಪ್ಪ ಕೂಡ ಹಾಕೊಂಡು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ ಹೇಗಿದೆ ಅಂತ.
ನೋಡಿ, ಈಗ ಪಾಂಕಿ ರೆಸಿಪಿನ ಟ್ರೈ ಮಾಡಿ ನೋಡ್ತೀನಿ. ತುಪ್ಪದಲ್ಲಿ ತುಂಬ ಮೃದುವಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ಈಗ ಚಟ್ನಿದು ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ, ಸಂಜೆ ಸ್ನ್ಯಾಕ್ ಟೈಮ್ಗೆ ಇದು ಈ ರೆಸಿಪಿನ ಮಾಡ್ಕೊಂಡು ತಿನ್ಬೋದು. ನೀವು ಮನೇಲಿ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ಗೆ ಏನಾದ್ರು ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗಿದ್ರೆ ಶೇರ್ ಮಾಡಿ. Thank you for watching.